ನಮಸ್ಕಾರ ಸ್ನೇಹಿತರೆ, Sakkath Santhu ಚಾನಲ್ಗೆ ಸ್ವಾಗತ. ನಾನಿವತ್ತು ಹೊಸ ಬಿಸ್ನೆಸ್ ಐಡಿಯಾ ಇಟ್ಕೊಂಡು ನಿಮ್ಮ ಮುಂದೆ ಬಂದಿದ್ದೀನಿ. ಇದೇನು ಅಂತಂದರೆ ಫ್ಯಾನ್ಸಿ ಸ್ಟೋರ್ ಬಿಸ್ನೆಸ್ ಅಂತ ಹೇಳ್ಬೋದು. ಅಂಗಡಿ ಬಾಡಿಗೆ ಮತ್ತು ಅಡ್ವಾನ್ಸ್ ಎಷ್ಟಾಗುತ್ತೆ, ಫರ್ನಿಚರು ಏನೇನು ಖರ್ಚಾಗುತ್ತೆ, ಲಾಭ ಗಳಿಸ್ಬೋದಾ, ಎಲ್ಲಿ ನೀವು ಅಂಗಡಿ ಇಡಬೇಕು, ಎಲ್ಲ ಮಾಹಿತಿ ವಿಡಿಯೋಲಿ ನಾನು ಕೊಡೋಕ್ಕೆ ಟ್ರೈ ಮಾಡ್ತೀನಿ. ಒಂದು ಯಾರೋ ಒಬ್ಬರು ಹೊಸ ಬಿಸ್ನೆಸ್ನ ಶುರು ಮಾಡ್ತಾ ಇದ್ದಾರೆ ಅಂತಂದರೆ ಅವ್ರಿಗೊಂದು ಮಾಹಿತಿಯಾಗಿ ಸಿಗಲಿ, ಇದು ಒಂದು ಆಪ್ಷನ್ ಇದೆ ಅನ್ನೋದು ಅವ್ರಿಗೆ ಗೊತ್ತಾಗಲಿ. ತುಂಬ ಕಮ್ಮಿ ಬಜೆಟಿಂದನೂ ಒಂದು ಮಟ್ಟ ತಕ್ಕ ಮಟ್ಟಕ್ಕೆ ಕಮ್ಮಿ ಬಜೆಟಿಂದನೂ ಕೂಡ ನೀವು ಬಿಸ್ನೆಸ್ನ ಶುರು ಮಾಡೋದು, ಆ ಕಾರಣಕ್ಕೋಸ್ಕರ ಕಮ್ಮಿ ಬಜೆಟು ಅಂತ ನಾನು ಹೇಳಿದೆ. ಎಲ್ಲ ಮಾಹಿತಿ ವಿಡಿಯೋ ಇರುತ್ತೆ, ವಿಡಿಯೋನ ಸಂಪೂರ್ಣವಾಗಿ ನೋಡಿ ನಿಮಗೆ ಅರ್ಥ ಆಗುತ್ತೆ. ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಒತ್ತಿದ ಥರ ಹೊಸ ಹೊಸ ಮಾಹಿತಿಗಳು ನಿಮಗೆ ಫಸ್ಟ್ ಬರುತ್ತೆ. ಆವಾಗಲೇ ಹೇಳ್ದಂಗೆ ಅಂಗಡಿ ಬಾಡಿಗೆ, ಈ ಫ್ಯಾನ್ಸಿ ಸ್ಟೋರ್ ಬಿಸ್ನೆಸ್ ಅಂಗಡಿ ಬಾಡಿಗೆ ಮತ್ತು ಅಡ್ವಾನ್ಸ್ ನಿಮಗೆ ಮೂವತ್ತರಿಂದ ಐವತ್ತು ಸಾವಿರ ರೂಪಾಯಿ ಬರುತ್ತೆ. ಫರ್ನಿಚರ್ ಕಾಸ್ಟ್ ಒಳಗೆ ನೀವು ಫರ್ನಿಚರ್ ಹಾಕ್ಬೇಕಲ್ಲ, ಒಂಥರ ನಿಮಗೆ ಶೋಕೇಸ್ ಥರ ಮಾಡಬೇಕಲ್ಲ, ಅದಕ್ಕೊಂದು ನಲ್ವತ್ತರಿಂದ ಐವತ್ತು ಸಾವಿರ ರೂಪಾಯಿ ಬರುತ್ತೆ. ಜೊತೆಗೆ ಫ್ಯಾನ್ಸಿ ಐಟಮ್ನ ಪರ್ಚೇಸ್ ಮಾಡಬೇಕು. ಫ್ಯಾನ್ಸಿ ಐಟಮಲ್ಲಿ ಬ್ಯೂಟಿ ಐಟಮ್ಸು, ಈಗ ಜೊತೆಗೆ ಕ್ಲಿಪ್ಸು, ಬ್ಯಾಂಡ್ಸು ಅವೆಲ್ಲ ಬರುತ್ತೆ. ಅದನ್ನೆಲ್ಲ ಇಟ್ಕೊಂಡಕ್ಕೆ ನಿಮ್ಗೆ ಒಂದು ಮೂವತ್ತರಿಂದ ನಲ್ವತ್ತು ಸಾವಿರ ರೂಪಾಯಿ ಮಿನಿಮಮ್ ಬಜೆಟು ಸ್ಟಾರ್ಟಿಂಗಲ್ಲಿ ಬೇಕಾಗುತ್ತೆ. ಅದರಲ್ಲೂ ಫಾಸ್ಟ್ ಸೆಲ್ಲಿಂಗು ಆಗುತ್ತೆ. ಎಷ್ಟೊಂದು ಕ್ಲಿಪ್ಗಳು, ಮೆಹಂದಿ ಇವೆಲ್ಲ ಫಾಸ್ಟ್ ಸೆಲ್ಲಿಂಗ್ ಇರುತ್ತಲ್ವ, ಅದನ್ನೆಲ್ಲ ಇಟ್ಕೊಂಡ್ರೆ ನಿಮಗೆ ವಾಪಸ್ಸು ಪುನಃ ಪುನಃ ಹುಡ್ಕೊಂಬರ್ತಾರೆ ನಿಮಗೆ ಕಸ್ಟಮರ್ಸು. ಜೊತೆಗೆ ಕಾಮನ್ ಐಟಮ್ಸ್ ಅಂತ ಹೇಳ್ಬೋದು. ಜೊತೆಗೆ ನೇಲ್ ಪಾಲಿಶು, ಬ್ಯೂಟಿ ಪ್ರಾಡಕ್ಟ್ಸು ಅದನ್ನು ಕೂಡ ಇಟ್ಕೋಬೋದು ಫ್ಯಾನ್ಸಿ ಐಟಮ್ಸ್. ಅದರಲ್ಲಿ ಮೇನಾಗಿ ಹುಡುಗಿರ್ದೇ ಇರೋದ್ರಿಂದ ಬ್ಯೂಟಿ ಐಟಮ್ಸ್ನ ಜಾಸ್ತಿ ಪ್ರಿಫರ್ ಮಾಡಿ. ನಿಮಗೆ ಏನು ಫಾಸ್ಟ್ ಸೆಲ್ಲಿಂಗ್ ಇದೆ ಅಂತ ನೀವು ಒಂದ್ಸಲ ಇಟ್ಕೊಂಡಾಗ ಗೊತ್ತಾಗುತ್ತೆ. ಹತ್ರದ ಒಂದು ಫ್ಯಾನ್ಸಿ ಸ್ಟೋರ್ಗೆ ಕೂಡ ನಿಮಗೆ ಯಾರೋ ಗೊತ್ತಿದ್ದರೆ ಹೋಗಿ ವಿಚಾರಿಸಿ, ಅಥವಾ ಸುಮ್ಮನೆ ಹೋಗ್ಬಿಟ್ಟು ಒಂದು ಒಂದು ಅರ್ಧ ದಿವಸ ಕೂತ್ಕೊಂಡು ನೋಡಿದ್ರು ಕೂಡ ನಿಮ್ಗೆ ಅರ್ಥ ಆಗುತ್ತೆ ಏನು ಫಾಸ್ಟ್ ಸೆಲ್ಲಿಂಗು, ಏನಾಗುತ್ತೆ, ಅವ್ರಲ್ಲಿ ಏನು ಕಷ್ಟ ಸಿಗ ಕಷ್ಟ ಇರುತ್ತೆ, ಸುಖ ಏನು ಅಂತ. ಒಂದು ಮೂರು ನಾಲ್ಕು ದಿವಸ ಅವ್ರ ಜೊತೆ ಕೂತ್ಕೊಳ್ಳಿ. ಅವ್ರಿಗೆ ಯಾರಾದರೂ ಒಂದು ಅಂಗಡಿಗೆ ನಿಮ್ಮ ಏರಿಯಾದಲ್ಲಿ ಇಲ್ದರೆ ಬೇರೆ ಅಂಗಡಿಗೆ ಹೋಗಿ ರಿಕ್ವೆಸ್ಟ್ ಮಾಡಿದ್ರೆ, ಬೆಳಗಿನ ಸಂಜೆ ನಿಮ್ಮ ಜೊತೆ ಕೆಲಸ ಮಾಡ್ತೀನಿ ಫ್ರೀಯಾಗಿ ಅಂತಂದರೆ ಅವ್ರೇನು ನಿಮಗೇನು ಕೇಳೋಕ್ಕಲ್ಲ ಪ್ರಶ್ನೆನ. ಹೋಗಿ ಆರಾಮಾಗಿ ಸೇರ್ಕೊಳ್ಳಿ. ಸೇರ್ಕೊಂಬಿಟ್ಟು ಅದು ಬಿಸ್ನೆಸ್ನ ಆಳ ಒಂದು ಚೂರು ಅರ್ಥ ಆಗುತ್ತೆ. ಫ್ರೀಯಾಗಿ ಕೂಡ ಕೆಲಸ ಮಾಡೋರು ಕೆಲಸಗಾರರು ಸಿಕ್ಕಿದ್ರೆ ಅವರು ಒಂದು ಖುಷಿ, ಜೊತೆಗೆ ಅವರಲ್ಲಿರೋ ಐಡಿಯಾಗಳು ಕೂಡ ನಿಮಗೆ ಪಾಸ್ ಆಗೋ ಚಾನ್ಸ್ ಇರುತ್ತೆ. ಒಂದೂವರೆಯಿಂದ ಎರಡು ಲಕ್ಷ ಬಜೆಟ್ ಬೇಕಾಗುತ್ತೆ. ಅವೆಲ್ಲ ಹೇಳ್ದಂಗೆ ಫ್ಯಾನ್ಸಿ ಐಟಮು, ಫರ್ನಿಚರು ಹಾಗೂ ಬ್ಯಾಡ್ ಬಾಡಿಗೆ ಮತ್ತು ಅಡ್ವಾನ್ಸ್ ಎಲ್ಲ ಸೇರಿಬಿಟ್ಟು ಶೋಕೇಸ್ ಏನಿದೆ ಅದು ಫರ್ನಿಚರ್ ಅಂತಂದರೆ, ಹೇಳಿದ್ನಲ್ಲ, ಒಬ್ಬರ ಕಸ್ಟಮರ್ ನಿಮಗೆ ಬಂದುಬಿಟ್ಟು ನೂರು ರೂಪಾಯಿಯಷ್ಟು ವ್ಯಾಪಾರ ಮಾಡ್ತಾರೆ ಅಂದರೆ ನಿಮಗೆ ಮೂವತ್ತರಿಂದ ನಲ್ವತ್ತು ರೂಪಾಯಿ ಅಷ್ಟು ಲಾಭ ಆಗುತ್ತೆ. ಅಂದರೆ ಇದರಲ್ಲಿ ಮೂವತ್ತರಿಂದ ನಲ್ವತ್ತು ಪರ್ಸೆಂಟು ತುಂಬ ಚೆನ್ನಾಗಿದೆ ಲಾಭದ ಪರ್ಸೆಂಟೇಜ್ ಅಂತ ಹೇಳ್ಬೋದು. ಐನೂರು ಐವತ್ತು ಜನ ಬರ್ತಾರೆ ನಿಮ್ಮ ಅಂಗಡಿಗೆ ಪ್ರತಿ ದಿವಸ ಅಂತಂದರೆ ನಿಮಗೆ ಒಂದೂವರೆಯಿಂದ ಎರಡು ಸಾವಿರ ರೂಪಾಯಿ ಅಷ್ಟು ಲಾಭ ತೆಗಿಬೋದು. ತಿಂಗಳಿಗೆ ನಿಮಗೆ ಏನು ಸರಿಸುಮಾರು ಸ್ಟಾರ್ಟಿಂಗಲ್ಲೇ ನಿಮಗೆ ಮೂವತ್ತರಿಂದ ನಲ್ವತ್ತು ಸಾವಿರ ರೂಪಾಯಿ ಅಷ್ಟು ಲಾಭ ಬರುತ್ತೆ. ಹೋಗ್ತಾ ಹೋಗ್ತಾ ಲಾಭ ಕೂಡ ಜಾಸ್ತಿ ಆಗುತ್ತೆ. ನೀವು ಫಸ್ಟಿಗೆ ಒಂದೇ ಸಲಕ್ಕೆ ನಿಮಗೆ ಲಾಭ ಬರಬೇಕು ಅನ್ನೋ ಆಗಲ್ಲ. ತಿಂಗಳಿಗೆ ನೀವು ನಲ್ವತ್ತರಿಂದ ನಲವತ್ತೈದು ಸಾವಿರ ಲಕ್ಷಾಂತರ ರೂಪಾಯಿ ಮಾಡೋರು ಕೂಡ ಫ್ಯಾನ್ಸಿ ಸ್ಟೋರ್ಗಳಲ್ಲಿ ಇರೋರು ನಾವು ನೋಡಿದ್ದೀವಿ ಬೆಂಗಳೂರಂಥ ಸೈಡ್ ಏರಿಯಾಗಳಲ್ಲಿ. ಕಾಲೇಜು, ಬಸ್ ಸ್ಟ್ಯಾಂಡು, ಜಾಸ್ತಿ ಜನ ಓಡಾಡೋ ಜಾಗ, ಜಾ ವಸತಿ ಜಾಸ್ತಿ ಇರೋ ಜಾಗಗಳಲ್ಲಿ ಕೂಡ ನೀವು ಓಪನ್ ಮಾಡೋದು ಉತ್ತಮ. ಜೊತೆಗೆ ಅಂದರೆ ಹಬ್ಬ, ಫೆಸ್ಟಿವಲ್ಲು, ಹಾಗೆ ಸೆಲೆಬ್ರೇಷನ್ಗಳು. ಈಗ ನ್ಯೂ ಇಯರ್ ಆದರೆ ನ್ಯೂ ಇಯರ್ ಟೈಮಲ್ಲಿ ಏನೇನು ಇಡಬೇಕು, ಅದು ಬರ್ಡೇ ಐಟಮ್ಸ್ ಇಟ್ಕೊಬೋದು. ಜೊತೆಗೆ ಇಂಡಿಪೆಂಡೆನ್ಸ್ ಡೇ, ರಿಪಬ್ಲಿಕ್ ಡೇ ಆದರೆ ಅದ್ರ ರಿಲೇಟೆಡ್ ನೀವು ಐಟಮ್ಸ್ ಇಡೋದು. ಇದೆಲ್ಲ ಮಾಡಿದ್ರೆ ನಿಮಗೆ ಒಳ್ಳೆ ನಿಮಗೆ ಮಾರ್ಜಿನ್ ಕೂಡ ಸಿಗುತ್ತೆ, ಜನರು ಕೂಡ ಆಕರ್ಷಿತರಾಗ್ತಾರೆ. ಒಂದು ಸಲ ಬಂದಿರೋರು ಪ್ರತಿ ಹಬ್ಬ ದಿನಕ್ಕೆ ಬಂದೇ ಬರ್ತಾರೆ. ಅದರಲ್ಲೂ ಮಕ್ಕಳು ಓದ್ತಿರೋರು ಕೂಡ ಟಾರ್ಗೆಟ್ ಮಾಡ್ಬೋದು. ಅವರು ಕೂಡ ಅವ್ರಿಗೇನೋ ಒಂದು ಶೀಟ್ಸ್ ಬೇಕಾಗುತ್ತೆ, ಪೆನ್ನು ಪೇಪರು ಅದನ್ನು ಕೂಡ ಅದ್ರ ಜೊತೆಗೆ ಇಟ್ಕೋಬೋದು. ಏನೋ ಕಲರ್ ಕಲರ್ದು ಒಂದು ಶೀಟ್ಸ್ಗಳಾಗಲಿ ಅವೆಲ್ಲ ಇಟ್ಕೊಂಡ್ರೆ, ಪೇಂಟು, ಆಮೇಲೆ ಸ್ವಲ್ಪ ಮಟ್ಟಕ್ಕೆ ಸ್ವಲ್ಪ ಸ್ಟೇಷ್ನರಿ ಥರ ಐಟಮ್ಗಳನ್ನು ಸೇರಿಸ್ಕೊಂಡ್ರೆ ಇದರಲ್ಲಿ ನಿಮ್ಗೆ ಒಳ್ಳೆ ಮಾರ್ಜಿನಲ್ಲಿ ಲಾಭನ ಪಡಿಬೋದು. ಒಳ್ಳೆ ಲಾಭ ಅಂತೂ ಆಗೇ ಆಗುತ್ತೆ, ಸ್ವಲ್ಪ ಕಷ್ಟಪಡಬೇಕಾಗತ್ತೆ ಅಂತ ಹೇಳ್ತಾ ಇದು ನೆಕ್ಸ್ಟ್ ವೀಡಿಯೋಲಿ ನಾನು ಸಿಗ್ತೀನಿ ಹೊಸ ಬಿಸ್ನೆಸ್ ಐಡಿಯಾ ಜೊತೆಗೆ. ಅಲ್ಲಿವರೆಗೂ ಟಾಟಾ ಬಾಬಾಯ್. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಒತ್ತಿ, ಇದೇ ಥರ ಹೊಸ ಹೊಸ ಮಾಹಿತಿಗಳು ನಿಮಗೆ ಫಸ್ಟ್ ಬರುತ್ತೆ.